ಮಹಿಳೆಯರು ಸ್ನಾನ ಮಾಡುತ್ತಿರುವುದನ್ನ ಕದ್ದು ನೋಡುವ ಕಾಮುಕ high school master. Hubballi Ganesh Nagar Ganesh Pet Bindagi ಓಣಿಯಲ್ಲಿ ನಡೆದ ಘಟನೆ. ಆನಂದ್ ನಗರ ವಿಭಾಗದಲ್ಲಿರುವ ಏಡೆಡ್ ಹೈಸ್ಕೂಲಿನ ಶಿಕ್ಷಕನಾಗಿ ಕೆಲಸ ಮಾಡುತ್ತಿದ್ದಾನೆ ಎಂದು ತಿಳಿದಿದೆ. ಈ ಕಾಮುಕ ಶಿಕ್ಷಕ ನೇಲರ್ ಎಂದು ಮಾಹಿತಿ ದೊರಕಿದ್ದು, ಬೆಂದ್ರಗಿ ಓಣಿಯ ಸಾರ್ವಜನಿಕ ಶೌಚಾಲಯದ ಮುಂದಿನ ಸಾಲಿನಲ್ಲಿ ಇರೋ ಮನೆಯಲ್ಲಿ ವಾಸವಾಗಿದ್ದು, ಪಕ್ಕದ ಮನೆಯ ಹೆಣ್ಣು ಮಕ್ಕಳು ಮಹಿಳೆಯರು ಸ್ನಾನ ಮಾಡುವುದನ್ನ ಗ್ಯಾಲರಿ ಹಾಗೂ ಕಿಟಕಿಯಲ್ಲಿ ಇಣುಕಿ ನೋಡುತ್ತಿದ್ದಾನೆ ಎಂದು ಗಂಭೀರ ಆರೋಪ ಕೇಳಿಬರುತ್ತಿದೆ. ಕೈಯಲ್ಲಿ ಮೊಬೈಲ್ ಇದ್ದಿದ್ದಾಗಿ ತಿಳಿದಿದ್ದು, ಕಾಮುಕ ಶಿಕ್ಷಕ ಇಣುಕಿ ನೋಡುವ ಕುರಿತು ಕಾಮುಕನ ಕುಟುಂಬಕ್ಕೆ ತಿಳಿಸಿದ್ದು, ಜೊತೆಗೆ ವಾದ ವಿವಾದವಾಗಿ ಅಕ್ಕಪಕ್ಕದವರು ಇವನಿಗೆ ಬುದ್ಧಿ ಹೇಳಿದ ಘಟನೆ ನಡೆದಿತ್ತು. ಸುಧಾರಣೆ ಕಾಣದಾಗ ಶಹರ ಪೊಲೀಸ್ ಠಾಣೆಗೆ ಬಂದು ಕುಟುಂಬ ಸಮೇತವಾಗಿ ಕಳೆದ ಹನುಮ ಜಯಂತಿ ದಿನ ದಿನಾಂಕ ಇಪ್ಪತ್ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದೂರು ನೀಡಲಾಗಿತ್ತು. ಪೊಲೀಸರು ಈ ಕಾಮುಕನನ್ನ ವಾರ್ನ್ ಮಾಡಿದ್ದಾಗಿ ತಿಳಿದಿದೆ. ಆದರೂ ಈ ಕಾಮುಕ ಪಕ್ಕದ ಮನೆ ಮಹಿಳೆಯರು ಸ್ನಾನ ಮಾಡುತ್ತಿರುವುದನ್ನ ಕಿಟಕಿಯಲ್ಲಿ ನೋಡುವುದನ್ನ ಬಿಟ್ಟಿರುವುದಿಲ್ಲ. ಈ ಕುರಿತು ಮಹಿಳೆಯನ್ನ ಮಾತನಾಡಿಸಿದಾಗ ಸುಮಾರು ದಿನಗಳಿಂದ ಪಕ್ಕದ ಮನೆಯ ಶಿಕ್ಷಕ ಸುಮಾರು ನಾಲ್ಕೈದು ತಿಂಗಳ ಹಿಂದೆ ನನ್ನ ಸೊಸೆ ಸ್ನಾನ ಮಾಡುತ್ತಿರುವುದನ್ನ ಈ ಕಾಮುಕ ನೋಡಿದ್ದು, ಆವಾಗ ಪೊಲೀಸರಿಗೆ ದೂರು ನೀಡ್ತೇವೆ. ಪೊಲೀಸ್ ಠಾಣೆಗೆ ದೂರು ನೀಡಿ ಪೊಲೀಸರು ಅವನಿಗೆ ವಾರ್ನ್ ಮಾಡಿದ್ದಾರೆ. ಇಂದು ಬೆಳಗ್ಗೆ ನಾನು ಸ್ನಾನ ಮಾಡುತ್ತಿದ್ದಾಗ ಇಣುಕಿ ನೋಡಿದ್ದು, ನಾನು ನೋಡಿದ ತಕ್ಷಣ ಓಡಿ ಹೋಗಿದ್ದಾನೆ. ಕೈಯಲ್ಲಿ ಮೊಬೈಲ್ ಇತ್ತು, ತಕ್ಷಣ ಎಚ್ಚೆತ್ತು ಪೊಲೀಸ್ ಠಾಣೆಗೆ ದೂರು ಸಹ ನೀಡಿದ್ದೇನೆ. ಈ ಶಿಕ್ಷಕ ಕಾಮುಕ ವ್ಯಕ್ತಿತ್ವ ಹೊಂದಿದ್ದಾನೆ. ಹೈಸ್ಕೂಲ್ನಲ್ಲಿ ಮಾಸ್ತರ್ ಆಗಿ ಕಲಿಸುವ ಈ ಕಾಮುಕ ಅಲ್ಲಿ ವಿದ್ಯಾರ್ಥಿಗಳೊಂದಿಗೆ ಹೇಗೆ ವರ್ತಿಸುತ್ತಾನೋ ದೇವರೇ ಬಲ್ಲ. ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು ಎಂದರು. ಈಗಾಗಲೇ ಕಾಮುಕ ಕಂಡ ಕಂಡವರ ಕಟ್ಟೆ ಮೇಲೆ ಕುಳಿತುಕೊಳ್ತಾನೆ ಎಂದು ಅಲ್ಲಿಯ ಯುವಕರು ಇವನನ್ನ ಥಳಿಸಿದ್ದಾರೆ ಎಂದು ತಿಳಿದಿದೆ. ಇಲ್ಲಿವರೆಗೂ ದೂರು ದಾಖಲಾಗಿಲ್ಲ ಎನ್ನಲಾಗಿದೆ. ಶಹರ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಈ ಕಾಮುಕನಿಗೆ ಯಾವ ಶಿಕ್ಷೆ ಕೊಡುತ್ತಾರೆ ಕಾದು ನೋಡೋಣ. ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.